ಹಾಕ್ಬೇಕಂತ ಕೇಳ್ತಾ ಇದಾರೆ
ಈಗ ಸಿ ಟಿ ರವಿ ಅದು ಏಳೆ ಏಳೆ ಸೋತಿರೋದಲ್ಲಿ ಕೇಳಿ, ನನ್ಗೇನ್ ಪಟ್ಟಕತ್ರು ಚಾಮರಾಜಪೇಟೆಯಲ್ಲಿ ಇದೇ ಸಿ ಟಿ ರವಿ, ಜಮೀರ್ ಅಹಮದ್ ಖಾನ್ ಹಿಂದೂ ವಿರೋಧಿ, ಈದ್ಗಾ ಮೈದಾನಲ್ಲಿ ಗಣೇಶ ಕುಣ್ಸಕ್ ಕೊಟ್ಟಿಲ್ಲ ಅಂದ್ರು.
ಕಲಬುರಗಿದಾಗ.
ನನ್ಗೆ ಎಷ್ಟು ಲೀಡಲ್ಲಿ ಗೆದ್ದೆ ನಾನು? ಐವತ್ಮೂರು ಸಾವಿರ ಲೀಡಲ್ಲಿ ಗೆದ್ದಿರೋದು. ಮುಸಲ್ಮಾನಿಂದ ಹೆಚ್ಚಾಗಿ ಹಿಂದೂಗಳು ನನ್ನ ಕ್ಷೇತ್ರದಲ್ಲಿ ಓಟ್ ಕೊಟ್ಟವ್ರೆ. ತತ್ ನೋಡೋಕೆ ಹೇಳಿ ಸಿ ಟಿ ರವಿ ಅವ್ರನ್ನ ಎಲ್ಲ ಭೂತೋಷ್ ತೆಗಿಯಕ್ಕೆ ಹೇಳಿ, ಭೂತೋಷ್ ತೆಗಿಯಕ್ಕೆ ಹೇಳ್ರಿ. ಈಗ ಸೋಲ್ಸಿರೋದು ಯಾರು ಜನ? ಸಿ ಟಿ ರವಿ ಏನಿದೆ ಸೋಲ್ಸು, ಹಿಂಗ್ ಏಳೆ ಏಳೆ ಜನ ಸೋಲ್ಸಿರೋದಲ್ಲಿ ಸಿ ಟಿ ರವಿಗೆ ಸೋತಿ ಸುಣ್ಣಾಗಿದ್ದಾರೆ.
ಸರ್, ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ ಎಂಬವರಿಗೆ ವೋಟ್ ಕೊಡಲ್ಲ ಕೊಡಲ್ಲ ಅಂತ ಅಂದ್ರು ಸರ್ ಈಗ.
ಈಗ ಹೇಳಿರೋದು ಸಿ ಟಿ ರವಿ ಈ ತರ ಹೇಳಿಕೆ ಕೊಟ್ಟಿ ಕೊಟ್ಟೆ ಸೋತಿರೋದು. ನನ್ನ ಬಗ್ಗೆನೂ ಸಿ ಟಿ ರವಿ ಹೇಳಿದ್ರು ಚುನಾವಣೆಗಿಂತ ಮುಂಚೆ, ಜಮೀರ್ ಅವ್ರು ಹಿಂದೂ ವಿರೋಧಿ, ಗಣೇಶನ್ ಕುಡ್ಸಕ್ ಚಾಮರಾಜಪೇಟೆ ಕೊಟ್ಟಿಲ್ಲ. ತಪ್ಪಿಸಿ ನೋಡಿ, ನನ್ನ ತೊಂಬತ್ತು ಸಾವಿರ ಓಟ್ ತಗೊಂಡಿದ್ದೀನಿ. ಅದ್ರಲ್ಲಿ ಮುಸಲ್ಮಿಂದ ಮುಸಲ್ಮಾನ್ಗಿಂತ ಹೆಚ್ಚಾಗಿ ಹಿಂದೂಗಳು ಓಟ್ ತಗೊಂಡಿದ್ದೀನಿ ನಾನು. ಬೂತ್ ವೈಸ್ ನೋಡಿ ನೀವು ಗೊತ್ತಾಗ್ತದೆ.
ಸರ್, ಇನ್ನೊಂದು ಎಮರ್ಜೆನ್ಸಿ ವಿಷಯಕ್ಕೆ ಸರ್ ಸಂಬಂಧಪಟ್ಟಂಗೆ ಸರ್, ಖರ್ಗೆ ಅವರು ಮತ್ತು ಸೋನಿಯಾ ಗಾಂಧಿ ಪ್ರತಿಭಟನೆ ಮಾಡಿದ ಸಂವಿಧಾನ ಇಟ್ಕೊಂಡು ಸಿ ಟಿ ರವಿ ಟಾಂಗ್ ಕೊಡ್ತಾ ಇದ್ದಾರೆ ಸರ್. ಅಂದ್ರೆ ಇವರು ಬರೀ ಡ್ರಾಮಾ ಮಾಡ್ತಾ ಇದ್ದಾರೆ. ಅವಾಗ ಎಮರ್ಜೆನ್ಸಿ ತಂದವರು ಇಂದಿರಾ ಗಾಂಧಿ ಅವರು, ಸಿ ಟಿ ರವಿ ಸರ್.
ಯಾರು? ಹಾ, ನಾನು ಹೇಳಿದ ಸರ್, ಸಿ ಸಿ ಟಿ ರವಿ ಅವರ ಅಂತ ಹೇಳಿಕೆ ಕೊಟ್ಟು ಕೊಟ್ಟು ಸೋತಿ ಸುಣ್ಣಾಗಿ ಕೂತಿದ್ದಾರೆ.
ಎಮರ್ಜೆನ್ಸಿ ತಂದವರು ಅವಾಗ ಇಂದಿರಾ ಗಾಂಧಿ ಅವರು. ಈಗ ಸಂವಿಧಾನ ಇಟ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಡ್ರಾಮಾ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು.
ಅದೃಷ್ಟ ಚೆನ್ನಾಗಿದೆ, ಬಿಜೆಪಿ ಎಂ ಎಲ್ ಸಿ ಮಾಡಿದ್ದಾರೆ. ಈಗಲಾದ್ರೂ ಸ್ವಲ್ಪ ಸುಮ್ಮನೆ ಹೇಳಿ.
ಸರ್, ಈಗ ಬೆಲೆ ಏರಿಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಇತ್ತು, ಮತ್ತೆ ಇವತ್ತು ಹಾಲಿನ ಬೆಲೆ ಏರಿಕೆ ಹೆಚ್ಚಿಸಿದ್ದಾರೆ. ಏನ್ ಹೇಳಿ ಸರ್?
ಈಗ ಪೆಟ್ರೋಲ್ ಡೀಸೆಲ್ ಈಗ ನಮ್ಮಲ್ಲಿ ಇಡೀ ರಾಜ್ಯ ಬೇರೆಯವ್ರ ರಾಜ್ಯಕ್ಕೆ ಕಂಪೇರ್ ಮಾಡಿದ್ರೆ, ತಮಿಳುನಾಡು ತಗೊಳ್ಳಿ, ಮಹಾರಾಷ್ಟ್ರ ತಗೊಳ್ಳಿ, ಆಂಧ್ರ ತಗೊಳ್ಳಿ, ಕೇರಳ ತಗೊಳ್ಳಿ, ನಾವು ಇನ್ನ ಮೂರು ರೂಪಾಯಿ ಜಾಸ್ತಿ ಮಾಡಿದ್ರು ಎರಡು ರೂಪಾಯಿ ಕಡಿಮೆ ಇದೆ. ನಾನು ಬಿಜೆಪಿ ಸ್ನೇಹಿತರಿಗೆ ಕೇಳಕ್ ಬಯಸ್ತಾ ಇದ್ದೀನಿ, ಬರೇ ನಾವು ಮೂರು ರೂಪಾಯಿ ಜಾಸ್ತಿ ಮಾಡಿದ್ದಕ್ಕೆ ಇಷ್ಟೆಲ್ಲ ನೀವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಲ್ಲ. ನಮ್ಮ ಕಾಲದಲ್ಲಿ ಎರಡ್ ಸಾವಿರದ ಹದಿನಾಲ್ಕಲ್ಲಿ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಇರುವಾಗ ಡೀಸೆಲ್ ಬೆಲೆ ಎಷ್ಟಿತ್ತು, ಇವತ್ತು ಬೆಲೆ ಎಷ್ಟಿದೆ, ಗ್ಯಾಸ್ ಬೆಲೆ ಎಷ್ಟಿತ್ತು, ಇವತ್ತು ಗ್ಯಾಸ್ ಬೆಲೆ ಎಷ್ಟಿದೆ, ಎಷ್ಟು ಅರವತ್ ಅರವತ್ತೊಂಬತ್ತು ರೂಪಾಯಿ ಇದ್ದಿದ್ದು ಪೆಟ್ರೋಲ್, ಇವತ್ತು ಎಷ್ಟಿದೆ? ನೂರ ಐದು ರೂಪಾಯಿ ಇದೆ. ಎಷ್ಟು ಏರಿಕೆ ಆಗಿದೆ? ಮೂವತ್ತೈದು ರೂಪಾಯಿ ಏರಿಕೆ ಆಗಿದೆ. ಅದಕ್ಕೆ ಪ್ರೊಟೆಸ್ಟ್ ಇಲ್ಲ.
ರಾಜ್ಯ ಸರ್ಕಾರ ಮೊನ್ನೆ
ಮೂವತ್ತೈದು ರೂಪಾಯಿ ಯಾವತ್ತನ ಯಾವತ್ತನ ಪಿಟಿಕ್ ಅಂತ ಮಾತಾಡಿದಾರ ಯಾವತ್ತನ? ಈ ಹತ್ತು ವರ್ಷದಲ್ಲಿ ಮೂವತ್ತೈದು ರೂಪಾಯಿ ಆಗಿರೋದು, ಅರವತ್ತೊಂಬತ್ತು ರೂಪಾಯಿ ಇದ್ದಿದ್ದು.
ಸರ್ ಮೊನ್ನೆ ರಾಜ್ಯ ಸರ್ಕಾರ ಏರಿಕೆ ಮಾಡಿದ್ದಾರೆ ಸರ್, ಬೆಲೆ ಏರಿಕೆ.
ಗ್ಯಾಸ್ ರೇಟ್ ಎಷ್ಟಿತ್ತು? ನಾನೂರ ಹದಿಮೂರು ರೂಪಾಯಿ ಇದ್ದಿದ್ದು ಸಾವಿರ ರೂಪಾಯಿ ಆಗಿದೆ, ಒಂದು ಸಾವಿರದ ಐವತ್ತು ರೂಪಾಯಿ ಆಗಿದೆ. ಅವಾಗ ಬಡವ್ರ ಬಗ್ಗೆ ಕಾಲೇಜ್ ಇಲ್ವಾ ಅವರು ಅವರಿಗೆ? ಈಗ ಬೇರೆ ರಾಜ್ಯಕ್ಕೆ ನೀವು ನೋಡಿ, ಬೇರೆ ರಾಜ್ಯ ನಮ್ಮ ರಾಜ್ಯಕ್ಕೆ ಕಂಪೇರ್ ಮಾಡಿದ್ರೆ ಎರಡು ರೂಪಾಯಿ ಇನ್ನೂ ಕಡಿಮೆ ಇದ್ವಿ ನಾವು.
यहाँ जहीराबाद से सब बाजू तेलंगाना यहीं से बीस किलोमीटर।
ಹಾ, ಇಲ್ಲ, ಬೇರೆ ರಾಜ್ಯ ತೆಲಂಗಾಣ ಇರ್ಲಿ, ಆಂಧ್ರ ಇರ್ಲಿ, ತಮಿಳುನಾಡು ಇರ್ಲಿ, ಕೇರಳ ಇರ್ಲಿ, ಬೇರೆ ರಾಜ್ಯದಲ್ಲಿ ನೋಡಿ ನೀವು ನಮ್ಗಿಂತ ಈಗಲೂ ಮೂರು ರೂಪಾಯಿ ಜಾಸ್ತಿ ಮಾಡಿನೂ ಇನ್ನ ಎರಡು ರೂಪಾಯಿ ಜಾಸ್ತಿ ಇದಾರೋ.
ಸರ್, ಲೋಕಸಭೆಯಲ್ಲಿ ಕಾಂಗ್ರೆಸ್ಗೆ ಹೆಚ್ಚಿನ ಸ್ಥಾನ ಬಂದಿಲ್ವಂತೆ, ಅದಕ್ಕೆ ಮನ ಬಂದಂತೆ ರೇಟ್ ಹೆಚ್ಚಿದಾರಂತೆ ಸರ್, ಆರ್ ಅಶೋಕ್ ಅವ್ರು ಹೇಳ್ತಾರೆ.
ಎಲ್ಲಿ ಒಂದಿದ್ದಿದ್ದು ಒಂಬತ್ತು ಬಂದಿದ್ದೀವಿ, ಒಂದಿದ್ದಿದ್ದು ಒಂಬತ್ತು ಬಂದಿದ್ದೀವಿ, ಮತ್ತೇನ್ ಬರ್ಬೇಕಂತೆ?
ಒಂದ್- ಒಂದಿದ್ದಿದ್ದು ಒಂದಿದ್ದಿದ್ದು ಆ?
ಇಪ್ಪತ್ತಿತ್ತಲ್ಲ ಸರ್, ಇಪ್ಪತ್ತಿತ್ತಲ್ಲ, ನಿಮ್ ನಿರೀಕ್ಷೆ ಇಪ್ಪತ್ತಿತ್ತಲ್ಲ.
ನಿರೀಕ್ಷೆ ಇಟ್ಟು ದಿ- ಜನ ಮತ ಕೊಡೋರು ಯಾರು? ಜನ. ನಾವು ಇಪ್- ಇಪ್ಪತ್ತೆಂಟನೇ ನಿರೀಕ್ಷೆ ಇಟ್ಕೊಂಡಿದ್ವಿ.
ಗ್ಯಾರಂಟಿ ಯೋಜನೆಗಳೇನ್ರ ಗ್ಯಾರಂಟಿ ಏನ್ರ ಬಂದ್ ಆಗ್ತಾವೇನ್ ಸರ್?
ಈ ಗ್ಯಾರಂಟಿ ನಾವು ರಾಜಕೀಯ ಲಾಭಕ್ಕೋಸ್ಕರ ಕೇಳಿ ಕೇಳಿ ಇದು ಎಲ್ಲ ಏನ್ ಯೋಚನೆ ಮಾಡೋರು? ಗ್ಯಾರಂಟಿಯಿಂದ ಏನಾಗ್ಲಿಲ್ಲ ಅಂತ ಪೊಲಿಟಿಕಲ್ ಲಾಭ ಆಗಿ ಅಂತ ಕಾರ್ಯಕ್ರಮ ಕೊಟ್ಟಿಲ್ಲ ನಾವು. ಬಡವರು ಒಳ್ಳೇದಾಗ್ಲಿ ಅಂತ ಕಾರ್ಯಕ್ರಮ ಗ್ಯಾರಂಟಿಗಳು ಕೊಡ್ತಾ ಇರೋದು ನಾವು. ಪೊಲಿಟಿಕಲ್ ಬಿಜೆಪಿ ಅವರೆಲ್ಲ ಯೋಚನೆ ಮಾಡೋದು.
ಸರಿ.
ಅವ್ರೆಲ್ಲ ತರ ಯಾವಾಗ ಏನ್ ಯೋಚನೆ ಮಾಡ್ತಾರೆ? ಎಲ್ಲದಲ್ಲೂ ರಾಜಕೀಯ ಲಾಭ ಆಗ್ಬೇಕು ಅವ್ರಿಗೆ. ನಾವು ರಾಜಕೀಯ ಲಾಭ ಹಿನ್ನೆಲೆಯಲ್ಲಿ ಗ್ಯಾರಂಟಿಗಳು ಕೊಟ್ಟಿಲ್ಲ. ನಾವು ಜನಗಳಿಗೆ ಒಳ್ಳೇದಾಗ್ಲಿ ಅಂತ, ಬಡವ್ರಿಗೆ ಒಳ್ಳೇದಾಗ್ಲಿ ಅಂತ ಗ್ಯಾರಂಟಿಗಳು ಕೊಟ್ಟಿರೋದು.